ದೃಷ್ಟಿನಲ್ಲಿ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಬಾಹುಬಲಿ ಸನ್ನಿಧಿನಲ್ಲಿ ಈ ದಿವಸ ಗೋಶಾಲೆ ಪ್ರಾರಂಭ ಆಗ್ತಾ ಇರುವಂಥದ್ದು ತುಂಬ ಸಂತೋಷದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇಲ್ಲಿ ವಿವಿಧ ಎಲ್ಲ ತಳಿಯ ಹಸುಗಳನ್ನು ಕೂಡ ಈಗ ಕರೆತಂದು ಇವತ್ತು ವಿಧಿವಿಧಾನಗಳಿಂದ ಅವನ್ನ ಸ್ವಾಗತ ಮಾಡುವಂಥ, ಆಹ್ವಾನಿಸುವಂಥ ಒಂದು ಪ್ರಕ್ರಿಯೆ ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ಜರುಗಿದೆ. ದೇಶೀಯ ಗೋ ಗೋವುಗಳಲ್ಲಿ ಅದರ ಅನುಕೂಲತೆಗಳೇನು ಎಂಬುದ್ರ ಬಗ್ಗೆಯೂ ಕೂಡ ಈಗಾಗಲೇ ಪ್ರಸ್ತಾಪವನ್ನು ಮಾಡಿದರೆ, ಇದರಲ್ಲಿ ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಬರುವಂಥ ಹಾಲು ಸರ್ವಶ್ರೇಷ್ಠವಾದದ್ದು ಅಂತನ್ನು ಮೊದಲಿಂದನೂ ಕೂಡ ನಾವು ಪೂರ್ವಿಕರಿಂದನೂ ಕೂಡ ನಾವು ತಿಳಿದಿದ್ದೇವೆ. ಇವತ್ತು ಸ್ಥಳೀಯ ದೇಶೀಯ ಗೋವುಗಳ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಪೂಜ್ಯರು ಇದು ಮಹತ್ವವಾದಂಥ ಶ್ಲಾಘನೀಯವಾದಂಥ ಒಂದು ಒಂದು ದೇವರ ಕಾರ್ಯವನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಕ್ಷೇತ್ರದ ಪರವಾಗಿ, ನಾಡಿನ ಜನತೆಯ ಪರವಾಗಿ ಹೃದಯಪೂರ್ವಕವಾದಂಥ ಭಕ್ತಿಪೂರ್ವಕವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ, ಈ ಒಂದು ಗೋಶಾಲೆಗೆ ಮುಂದಿನ ದಿನಮಾನಗಳಲ್ಲೂ ಕೂಡ ಎಲ್ಲ ರೀತಿಯ ಸಹಕಾರವನ್ನು, ನೆರವನ್ನು ಕೂಡ ಕೊಡಿಸ್ತಕ್ಕಂಥದ್ದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಈ ಹಿಂದಿನ ಪರಮಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳು ಶ್ರೀ ಕ್ಷೇತ್ರವನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ದೊಡ್ಡ ಬುನಾದಿಯನ್ನು ಹಾಕಿಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಅದನ್ನು ಆ ತೇರನ್ನು ಎಳಿತಕ್ಕಂಥ ಜವಾಬ್ದಾರಿ ಈಗಿನ ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಕೈನಲ್ಲಿದೆ. ಈಗಾಗಲೇ ಅವರು ಬಂದು ಪೀಠಾಧ್ಯಕ್ಷರಾದ ಮೇಲೆ ಎಲ್ಲ ಕಾರ್ಯಗಳು ಕೂಡ ಸುಸೂತ್ರವಾಗಿ ನೆರವೇರ್ತಿರ್ತಕ್ಕಂಥದ್ದು ಈ ಕ್ಷೇತ್ರದ ಒಂದು ದೊಡ್ಡ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ಸಂಕ್ರಾಂತಿ ದಿವಸ ಮನೆಗಳಲ್ಲಿ ಹಸುಗಳನ್ನು ಪೂಜೆ ಮಾಡುವಂಥದ್ದು, ಬೆಳೆದಂಥ ಬೆಳೆಗಳನ್ನು ಸಂಸ್ಕರಿಸಿ ಪೂಜೆ ಮಾಡುವಂಥ ಪ್ರಕ್ರಿಯೆ ಮೊದಲಿಂದಲೂ ಕೂಡ ವಿಶೇಷವಾಗಿದೆ. ಅದರಲ್ಲೂ ಕೂಡ ಬೆಂಕಿಯ ಕಿಚ್ಚನ್ನು ಆರಿಸ್ತಕ್ಕಂಥ ಮೈಸೂರಿನ ಸಿದ್ಧಲಿಂಗಪುರ ಮೊದಲಿಂದಲೂ ಕೂಡ ಅದು ತುಂಬ ಪ್ರಮುಖವಾದಂಥ ಸ್ಥಾನವನ್ನು ಗಳಿಸಿರುವಂಥ ಹಿನ್ನೆಲೆಯಲ್ಲಿ ಗೋ ಸಂರಕ್ಷಣೆಗೆ ನಾವು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಅಂತ ಎಲ್ಲರಲ್ಲೂ ಕೂಡ ವಿನಂತಿ ಮಾಡಿ, ಪೂಜ್ಯರ ಆಶೀರ್ವಾದದಿಂದ ಈ ಮಾತು ಕಾರ್ಯ ಯಶಸ್ವಿಯಾಗಿ ನಡೀಲಿ ಅಂತ ಬಾಹು ಸ್ವಾಮಿ ಬಾಹುಬಲಿ ಸ್ವಾಮಿಯಲ್ಲಿ, ಲಕ್ಷ್ಮೀ ದೇವಿಯಲ್ಲಿ, ಬ್ರಹ್ಮದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಕೂಡ ಶುಭ ಕೋರ್ತೇನೆ. ಸಂಕ್ರಾಂತಿ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಸರ್ವರಿಗೂ ಕೂಡ ಕೊಡಲಿ ಅಂತ ಪ್ರಾರ್ಥಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಕಾಣಿಸುತ್ತೆ ಮುಖ ಇತ್ಲ ಫೇಸಿಂಗ್ ಕರು ಕರು ಸುಮ್ಮನೆ ಏನಾಗಲಿ ಈ ಕಡೆ ತಿರ್ಗ್ಸು ತಿರ್ಗ್ಸು ತಿರ್ಗ್ಸು. ಹಾಂ, ಹಂಗೆ ಜನ ಹಂಗೆ. ಹಾಂ, ಬಾಳೆಹಣ್ಣು ಕೊಡ್ಬೇಕಾರೆ. ಹಾಂ, ಸಾಕು ಸಾಕು.
ಓಂ ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆರ್ಯಾನಂ ನಮೋ
ಹ್ಞೂ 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 ಅಬ್ಬ ಅಬ್ಬ.
ಬ್ರೋ, ಸ್ವಲ್ಪ ಸೈಡ್ ಬನ್ನಿ.
ಸೈಡ್ ಅಡ್ಡ ಆಗ್ಬೇಡಿ ಹಂಗೆ.
ಇದು ನಮ್ಮ ಸೈಜ್ ಅದೇ ನೋಡಪ್ಪ. ಹಾ, ಏನಮ್ಮ ನಿನ್ನ ಹೆಸರು? ಗಂಡ? ವಾ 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 ವಾ.
ಅಯ್ಯೋ, Okay, strong sir.
ಮತ್ತೆ ಅನ್ಕೊಂಡು
ಯಾರಂತ ನಿಮ್ಮ ಮಗನ ಮದ್ವೆ ಆಯ್ತಾ?
ಚಂದನಿಗೆ ಏಳು ಓಟ ಶಾಕ್ ಮಾಡಿದ್ರು ಮತ್ತೆ ಹೆಣ್ಣು ಹುಡುಕ್ತಾರಲ್ಲ.
ಅದಕ್ಕೆ ಭಾರಿ ಜೋರಿದೆ ಇಲ್ಲಿ. ಇಟ್ಕೊಳ್ಳೋಣ ಇದನ್ನು.
ಇದು ಕೇಳಿ ಯಾರಾದ್ರು.
ಬಲಂಗ.